ಶ್ರೀ ಗುರುಭ್ಯೋ ನಮಃ. ಅನವದ್ಯಾತ್ಮಚಾರಿತ್ರಂ ಆದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರು ಮುಂದೆ ವಿದ್ಯಾ ವಿದ್ಯೋತ ಭಾಸ್ಕರಂ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೂನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಹಂಸಕೂಟ ಮಹಾಚಾರ್ಯಂ ಸತ್ಯಧ್ಯಾನ ಸುಶಿಕ್ಷಿತಂ ವಿದ್ಯಾಮಾನ್ಯ ಗುರು ಮುಂದೆ ವಿದ್ವತ್ ಪದ್ಮ ದಿವಾಕರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಿ. ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಾನು ಸಾಗರಕಟ್ಟೆ ಮಠದಲ್ಲಿ ಇದ್ದೆ. ಸಾಗರಕಟ್ಟೆ ಮಠ ಅಲ್ಲಿ ಸ್ವಾಮಿಗಳ ಸೇವೆ ಮಾಡ್ಕೊಂಡಿದ್ದೆ. ನಮ್ಮ ಅಣ್ಣ ನಾಗರಾಜರಾಯರು ಅಂತ ಮನೆಯಲ್ಲಿ ವೈಷ್ಣವ ದೀಕ್ಷೆ, ಒಂದು ಶಾಸ್ತ್ರದ ಒಂದು ಸಂಸ್ಕಾರ, ಶಾಸ್ತ್ರದ ಅಧ್ಯಯನ ಎಲ್ಲದಕ್ಕೂ ಮೂಲ ಕಾರಣ ಅವರೇ. ಅಂದ್ರೆ ಅವರ ಮಕ್ಕಳು, ಮೊಮ್ಮಕ್ಕಳು ಅಥವಾ ನಾನು ಯಾರು ಒಂದೆರಡು ಅಕ್ಷರ ಓದಿದ್ರೆ ಅದು ಎಲ್ಲದಕ್ಕೂ ಅವರ ಕಾರಣರು. ಹೀಗಾಗಿ ಅವರಲ್ಲಿ ಇದ್ರು. ಅವರ ಪ್ರಭಾವದಿಂದ ನಾನು ಸಾಗರಕಟ್ಟೆ ಮಠಕ್ಕೆ ಹೋದೆ. ಅವರು ತುಂಬಾ ಅಧ್ಯಯನಶೀಲತೆ, ಅವರಿಗೆ ಅಧ್ಯಯನಶೀಲತೆ, ಅಧ್ಯಯನ ಮಾಡಬೇಕು ಅನ್ನೋ ಆ ಮಹದಾಕಾಂಕ್ಷೆ. ಹೀಗಾಗಿ ಸಾಗರಕಟ್ಟೆ ಮಠದಲ್ಲಿ ಅಷ್ಟು ಅಧ್ಯಯನ ಆಗೋದಿಲ್ಲ ಅಂತ ಅವರು ಮುಂಚೆ ಭಂಡಾರಕೇರಿ ಮಠಕ್ಕೆ ಅವರು ಹೋದ್ರು. ಹೋಗಿ ಒಂದ್ ಸ್ವಲ್ಪ ಏನೋ ಅಧ್ಯಯನ ಶುರು ಮಾಡಿದ್ರು. ಅಧ್ಯಯನ ಶುರು ಮಾಡಿದಾಗ ಭಂಡಾರಕೇರಿ ಸ್ವಾಮಿ ಹತ್ರ, Sri Vidyamanya teertharu ಹತ್ರ, ನನ್ನ ತಮ್ಮ ಇದ್ದಾನೆ, ಅವನು ಸಾಗರಕಟ್ಟೆ ಮಠದಲ್ಲಿ ಇದ್ದಾನೆ, ಸ್ವಾಮಿಗಳ ಸೇವೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಅವನು ಕರ್ಕೊಂಡು ಬಾ ಅಂತ ಹೇಳಿದ್ರು ಸ್ವಾಮಿಯವರು. ಅವನು ಕರ್ಕೊಂಡು ಬಾ ಅಂತ ಹೇಳಿದಾಗ ಅಲ್ಲಿ ಸ್ವಾಮಿಯವರ ಸೇವೆಗೆ ಯಾರೂ ಇಲ್ಲ, ಅಂದ್ರೆ ಅವನು ಬಂದ್ರೆ ಸ್ವಾಮಿಯವರ ಭಿಕ್ಷಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಸ್ವಾಮಿಯವರು ದೊಡ್ಡ ಮನಸ್ಸಿಂದ ನಾನು ಒಬ್ಬನ ಕೆಲ್ಸಕ್ಕೆ ಇಟ್ಕೊಳ್ಳಿ, ಅದಕ್ಕೆ ಸಂಬಳವನ್ನು ನಾನು ಕೊಡ್ತೇನೆ, ಯಾರು ಓದೋರು ಇದ್ರೆ ಕರ್ಕೊಂಡು ಬಾ ಅಂತ ಹೇಳಿದ್ರು. ಕೊನೆಗೆ ನಾನು ಭಂಡಾರಕೇರಿ ಮಠಕ್ಕೆ ಹೋದೆ. ಆಗ ಕಲ್ಯಾಣಿ ಮಠದ ಹಿಂದೆ ಇತ್ತು ಭಂಡಾರಕೇರಿ ಮಠ. ಸ್ವಾಮಿಗಳಲ್ಲಿದ್ದು ಒಂದು ವರ್ಷ. ನನಗೆ ಹೋಗಿ ಒಂದು 4 ದಿವಸ 5 ದಿವಸ ಆಗುತ್ತೆ ಅವರು ಭೇದೋಜ್ಜೀವನ ಕಾಶಿಕ ಪಾಠವನ್ನು ಹೇಳಿದ್ರು. ನನಗೆ ಅಲ್ಲಿವರೆಗೆ ತರ್ಕ ಸಂಗ್ರಹ ಆಗಿಲ್ಲ, ಕಾವ್ಯಪಾಠ ಆಗಿಲ್ಲ, ಏನೇನೂ ಆಗಿಲ್ಲ. ಭೇದೋಜ್ಜೀವನ ಕಾಶಿಕ ಹೇಳಿದ್ರು. ಹೇಳಿ ಅವರು ನನಗೆ ಅರ್ಥವಾಯ್ತು ಅಂತ ಅನ್ಕೊಂಡೆ ನಾನು. ಅರ್ಥವಾಗುವ ಅವ್ರು ಹೇಳಿದ್ರು. ಹೇಳಿ ಆ ಭೇದೋಜ್ಜೀವನ ಪೂರ್ತಿ ಮುಗಿಸಿದ್ರು ಅವರು. ಹೇಳಿ ಮಧ್ಯ ಮಧ್ಯೆ ಒಂದ್ ಸರ್ತಿ ಒಂದೆರಡು ದಿವಸ ನಾನು ಪರೀಕ್ಷೆ ಮಾಡಿದ್ರು. ಅವರು ಪರೀಕ್ಷೆ ಮಾಡಿದ್ದಕ್ಕೆ ನಾನು ಉತ್ತರವನ್ನು ಹೇಳಿದೆ. ಅವ್ರಿಗೆ ಸಂತೋಷ ಆಯ್ತು. ಅವರು ಒಂದ್ ವರ್ಷ ಆಗುತ್ತೋ ಅವರಲ್ಲಿ ಹೊರಡ್ಬೇಕಾಯ್ತು. ಹೊರಡುವಾಗ ಅವ್ರು ಹೇಳಿದ್ರು, ನೀನು ನನ್ನ ಜೊತೆಲಿ ಇರಬೇಡ ಅಂತ ಹೇಳಿದ್ರು. ನನ್ನ ಜೊತೆಲಿ ಇರಬೇಡ, ನೀನು ವಿದ್ಯಾಪೀಠದಲ್ಲಿರು, ನಿನಗೆ ದಿವಸಕ್ಕೆ 1 ಗಂಟೆ ಪಾಠ ಹೇಳ್ತಾ ಇದ್ದೀನಿ ನಾನು, 1 ಗಂಟೆ ಪಾಠ ಸಾಕಾಗಿಲ್ಲ, ನಿನಗೆ ದಿವಸಕ್ಕೆ ಏನಿಲ್ಲ ಅಂದ್ರೆ 6 ಗಂಟೆ 7 ಗಂಟೆ ಪಾಠ ಬೇಕಾಗುತ್ತೆ, ಆದ್ರೆ ನೀನು ವಿದ್ಯಾಪೀಠದಲ್ಲಿರು, ಎಲ್ಲ ಹುಡುಗರ ಜೊತೆಯಲ್ಲಿ ತರ್ಕ ವ್ಯಾಕರಣ ಎಲ್ಲ ಓದು, ಆ ಮೇಲಿನ ಪಾಠಗಳಾಗುವಾಗ ನಾನು ಪೇಜಾವರ ಸ್ವಾಮಿಗಳು ಒಂದು ಪಾಠ ಹೇಳ್ತೀವಿ ಅಂತ ಹೇಳಿದ್ರು. ಅವ್ರು ಮಾತ್ರ ಅಂತೆ ನಾನು ವಿದ್ಯಾಪೀಠಕ್ಕೆ ಬಂದೆ. ವಿದ್ಯಾಪೀಠಕ್ಕೆ ಬಂದಾಗ ಮೊನ್ನೆ ವಿಠಲ್ ದಾಸ್ ಭಟ್ರು ಇವರೆಲ್ಲ 4ನೇ ತರಗತಿಯಲ್ಲಿ ಇದ್ರು ಅವರು. ನಾನು ಅವ್ರಿಗೆಲ್ಲ ತರ್ಕ ಸಂಗ್ರಹ ಪಾಠ ಆಗ್ತಾ ಇತ್ತು, ಶಾಬ್ದ ಬೋಧವನ್ನೆಲ್ಲ ಹೇಳಿ ನಾನು ಅವರ ಜೊತೆಲೂ ಕೂತ್ಕೊಂಡ್ರೆ 5ನೇ ತರಗತಿಯ ಜೊತೆಲೂ ಪಾಠವನ್ನು ಓದಿದೆ, 6ನೇ ತರಗತಿಯ ಜೊತೆಲೂ ಒಂದೇ ವರ್ಷ 3 ಪಾಠಕ್ಕೂ ಹೋದೆ. ಅಂದ್ರೆ ತರ್ಕಸಂಗ್ರಹದಿಂದ ಹಿಡಿದು ದಿನಕರಿ ರಾಮರುದ್ರಿ ಪಾಠ ಆಗ್ತಾ ಇತ್ತು ಸ್ವಾಮಿಯವ್ರದ್ದು, ಪ್ರಹ್ಲಾದಾಚಾರ್ಯ ಅವ್ರಿಗೆಲ್ಲ ತುಂಬಾ ಕಷ್ಟ ಇತ್ತು. ಆದ್ರೂ ಹೇಗೋ ಕಷ್ಟಪಟ್ಟೆ ಮಾಡಿ ಓದಕ್ ಶುರು ಮಾಡಿದೆ. ಮಾಡಕ್ ಶುರು ಮಾಡಿದ್ಮೇಲೆ ಒಂದೊಂದಾಗಿ ಓದಿ ಏನೋ ಅವ್ರ ದಯದಿಂದ ಒಂದಿಷ್ಟು ಓದಿದ್ದಾಯ್ತು. ಏನು ಎಲ್ಲದಕ್ಕೂ ಅವರು ಮೂರು ಕಾಲರು ಅವ್ರಿಗೆ ಆ ವಿಶ್ವಾಸ ತುಂಬಿ ಓದಕ್ಕಾಗತ್ತೆ ನಿನ್ನ ಕೈಲಿ ಓದು ಅಂತ ಹೇಳಿದ್ರು. ಅದರಿಂದ ಓದ್ಕೊಂಡು ಬಂದೆ. ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ಒಂದು 2-3 ಘಟನೆಗಳಿಂದ ಅವ್ರನ್ನ ಸ್ಮರಣೆ ಮಾಡಬೇಕು. ಅವರು 67ನೇ ಇಸ್ವಿಯಲ್ಲಿ ಒಂದು ಉತ್ತರ ಭಾರತ ಸಂಚಾರಕ್ಕೆ ಹೋದರು. ಅದ್ರ ಜೊತೆ ನನ್ನ ಕರ್ಕೊಂಡು ಹೋಗಿದ್ರು. ಅವ್ರಿಗೆ ನಮ್ಮ ಅಣ್ಣ ನಾಗರಾಜ ರಾಯರನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತ ಅವ್ರಿಗೊಂದು ಒಂದು ಒಂದು ಮನಸ್ಸಿಗೆ ಅಳುಕಿತ್ತು. ಕರ್ಕೊಂಡು ಹೋಗ್ಬೇಕಾಗಿತ್ತು ಅವ್ರನ್ನ, ಕರ್ಕೊಂಡು ಹೋಗ್ತಾ ಇಲ್ಲ, ಬೇರೆ ಜಾಗ ಇರ್ಲಿಲ್ಲ. ಆದ್ರಿಂದ ನಿನ್ನನ್ನಾದ್ರೂ ಕರ್ಕೊಂಡು ಹೋಗಿ ಆ ಕೊರತೆ ನೀಗಿಸ್ಕೋತೀನಿ ಅನ್ನೋದು ಅವರ ಅಭಿಪ್ರಾಯ ಇತ್ತು. ನಾನು ಕರ್ಕೊಂಡು ಹೋದ್ರು. ಒಂದು 3 ತಿಂಗಳು ಅವ್ರ ಜೊತೆಲಿ ಉತ್ತರ ಪ್ರದೇಶದಲ್ಲಿ ಸಂಚಾರ ಮಾಡಿದೆ. ಆಗ ನನಗೆ ಒಂದಿಷ್ಟು ಪಾಠ ಆಗಿದ್ರಿಂದ ನನಗೊಬ್ಬನಿಗೆ ತರ್ಕತಾಂಡವ ಪಾಠ ಹೇಳ್ತಾ ಇದ್ರು. ತರ್ಕತಾಂಡವ ಶಬ್ದಖಂಡ ಪಾಠವನ್ನು ಹೇಳ್ತಾ ಇದ್ರು. ಸರಿ, ಒಂದು 3 ಇದನ್ನ ಘಟನೆ ನೆನೆಸ್ಕೊಳ್ಳೋದು ಅಂತಂದ್ರೆ, ಒಂದು ಘಟನೆ ಈ ಸಂಚಾರ ಆಗ್ತಾ ಒಂದು ಉತ್ತರ ಪ್ರದೇಶಕ್ಕೆ ಬಂದು, ಇದನ್ನ ನಾನು ಹೇಳಿದ್ದೀನಿ, ಬೇರೆ ಪುಸ್ತಕದಲ್ಲಿ ಬರೆದಿದ್ದಾರೆ. ಉತ್ತರ ಪ್ರದೇಶಕ್ಕೆ ಬಂದು ನಮಗೊಂದು ಬಾವಿ ನೀರಾಗಬೇಕು ಅಥವಾ ಜರಿ ನೀರಾಗಬೇಕು, ಹೀಗಾಗಿ ಅಲ್ಲೆಲ್ಲೂ ನೀರಿಲ್ಲ. ಹುಡ್ಕೊಂಡು ಹುಡ್ಕೊಂಡು ಹೋದ್ರೆ ಕೊನೆಗೆ ಒಂದು ನಿರ್ಜನ ಪ್ರದೇಶ, ಅದು ಮಧ್ಯಪ್ರದೇಶದಲ್ಲಿ ಒಂದು ಭಾಗ, ಉತ್ತರ ಪ್ರದೇಶಕ್ಕಿಂತ ಮುಂಚೆ ಮಧ್ಯಪ್ರದೇಶದಲ್ಲಿ ಯಾವುದೋ ಒಂದು ಕಾಡು ಪ್ರದೇಶ ಇದ್ದಂತೆ ಒಂದು ಇದೆ. ಅಲ್ಲಿ ಒಂದು ಅದ್ವೈತಗಳ ಮಠ ಇದೆ, ಅದ್ವೈತಗಳ ಮಠ ಇದೆ. ನಾನು ಹೇಳಿದೆ, ಈಗ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ಲು. ಆಗ್ಬೋದು ಅಂತ ಹೇಳಿದ್ರು. ಅಲ್ಲೊಂದು ಬಾವಿ ಗಿವಿ ಎಲ್ಲ ಇತ್ತು. ಸರಿ, ಸ್ನಾನ ಮಾಡಿ ಮಠದವರು ಪೀಠವನ್ನು ಹಾಕಿದ್ರು. ಸ್ವಾಮಿಯವರು ಸ್ನಾನ ಮಾಡಿ ಜಪವನ್ನು ಮಾಡ್ತಾ ಇದ್ದಾರೆ. ಸ್ವಾಮಿಯವರು ಸ್ನಾನ ಆಯ್ತು ಅಂತ ಹೇಳಿ ಅಡುಗೆಯವರು ಅಡುಗೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅವನು ತಿರ್ಗಾ ಬಂದ, ಮ್ಯಾನೇಜರ್ ಬಂದು, ನೀವು ಭಂಡಾರಕೇರಿ ಮಠ ಸ್ವಾಮಿಗಳಲ್ವಾ? ಹೌದು. ನಿಮ್ಮ ಹೆಸರು ವಿದ್ಯಾಮಾನ್ಯ ತೀರ್ಥರಲ್ವಾ? ಹೌದು. ನಿಮಗೆ ಇಲ್ಲಿ ಅವಕಾಶ ಇಲ್ಲ. ಯಾಕೆ ಅವಕಾಶ ಇಲ್ಲ, ಏನಾಯ್ತು ಅಂದ್ರೆ, ನೀವು ಅದ್ವೈತವನ್ನು ಖಂಡನೆ ಮಾಡ್ತೀರಿ, ಶಂಕರಾಚಾರ್ಯನ ಖಂಡನೆ ಮಾಡ್ತೀರಿ, ಆದ್ರೆ ನಿಮಗೆ ಇಲ್ಲಿ ಅವಕಾಶ ಇಲ್ಲ. ಒಂದು 2 ನಿಮಿಷ ಯೋಚನೆ ಮಾಡಿದ್ರು. ಸರಿ ಅಂತ ಹೇಳಿದ್ರು ಸ್ವಾಮಿ. ಹಾಕಿದ ಪೀಠ ತೆಗೆದು ಬಿಡಿ ಅಂತ ಹೇಳಿದ್ರು. ಅಡುಗೆ ಮಾಡಕ್ ಶುರು ಮಾಡಿದ ತೆಗೆದು ಚೆಲ್ಬಿಟ್ಟು ಪಾತ್ರೆಗಳನ್ನು ತೊಳೆಯಿರಿ ಅಂತ ಹೇಳಿದ್ರು. 12 ಗಂಟೆ 12:30 ಗಂಟೆ ಆಗಿದೆ ಇಷ್ಟೊತ್ತಿಗೆ. ನಾವು ಹುಡುಕೊಂಡು ಹೋಗಿ ಅಲ್ಲೆಲ್ಲ ಸೆಟ್ ಆಗಿ ತಿರ್ಗಾ ಬಂದು ವ್ಯಾನಲ್ಲಿ ಕೂತ್ಕೊಂಡು, ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ವ್ಯಾನಲ್ಲಿ ಕೂತ್ಕೊಂಡು ಉಷ್ಣಮಾನ ತಾಪಮಾನ 48 ಡಿಗ್ರಿ, 48 ಡಿಗ್ರಿ. ಆ ವ್ಯಾನಲ್ಲಿ ಕೂತ್ಕೊಂಡ್ರೆ ಬಾಂಡ್ಲೆಯಲ್ಲಿ ಕೂತ್ಕೊಂಡಾಗ ಆಗುತ್ತೆ. ಆದ್ರೆ ಸ್ವಾಮಿಯವರು ಸಂತೋಷದಿಂದ ಇದ್ರು. ಅವ್ರು ಕೇಳಿದ್ರು ನನ್ನ, ನಿನಗೇನು ಅನ್ಸತ್ತೆ ಅಂತ ಕೇಳಿದ್ರು. ನಾನೇನ್ ಹೇಳಿದೆ, ಏನ್ ಹೇಳಲಿ ಸ್ವಾಮಿ ನಾನು, ತಮ್ಮ ಮನಸ್ಸಿನ ಮಟ್ಟಕ್ಕೆ ನಾವೇನ್ ಹೇಳಕ್ ಸಾಧ್ಯ. ಅವರೇ ಹೇಳಿದ್ರು, ನನಗೆ ಇವತ್ತು ಬಹಳ ಸಂತೋಷ ಆಗಿದೆ, ಆನಂದವಾಗಿದೆ. ಯಾಕೆ ಅಂದ್ರೆ ಭಂಡಾರಕೇರಿ ಮಠದಲ್ಲಿ ಯಾವುದೋ ಮೂಲೆಯಲ್ಲಿ, ಕರ್ನಾಟಕದ ಮೂಲೆಯಲ್ಲಿ ಇದ್ದವನು ನಾನು ಅದ್ವೈತವನ್ನು ಖಂಡನೆ ಮಾಡ್ತೀನಿ, ಶಂಕರಾಚಾರ್ಯನ ಖಂಡನೆ ಮಾಡ್ತೀನಿ ಅಂತ ಇಂಥ ಮಧ್ಯಪ್ರದೇಶದ ನಿರ್ಜನ ಪ್ರದೇಶದಲ್ಲಿ ಒಂದು ಮಠದಲ್ಲಿ ಗೊತ್ತಿದೆ ಅಂತ ಅಂದ್ರೆ ನನ್ನ ಸೇವೆ ಆ ರಾಯರಿಗೆ ಆಚಾರ್ಯರಿಗೆ ತಲುಪಿದೆ. ಆ ದಿನ ಬಹಳ ಸಂತೋಷವಾಗಿದೆ. ಎಲ್ಲೋ ತಿರುಗಾಡುದು, ರಾತ್ರಿ 8 ಗಂಟೆಗೆ ಹೋಗಿ ಆಮೇಲೆ ಎಲ್ಲೋ ಪೂಜೆ ಮಾಡಿ ಸ್ವಾಮಿಯರು ಉಪವಾಸವನ್ನು ಮಾಡಿ ಒಂದಿಷ್ಟು ದ್ರಾಕ್ಷಿಯನ್ನು ತಗೊಂಡು ಮಾಡಿದ್ರು. ಇದೊಂದು ಘಟನೆ. ಇನ್ನೊಂದು ಘಟನೆ ಹೇಳಬೇಕು ಅಂತಂದ್ರೆ 67ನೇ ಇಸ್ವಿ, 67ನೇ ಇಸ್ವಿಯಲ್ಲಿ ಅವರ ಮಾತು ದೇವರ ಆರಿಸೋ ಮಾತು. ಆ ಮಾತಿಗೆ ಅರ್ಥ ಅವ್ರಿಗೂ ಗೊತ್ತಿರೋದಿಲ್ಲ ಅಂತ ಅನ್ಸುತ್ತೆ ನನಗೆ. ಆದ್ರೆ ದೇವರ ಅಂತ ಮಾತು ಎಲ್ರಿಗೂ ಅನುಭವ ಇರುತ್ತೆ. ದೊಡ್ಡವರು ಕೆಲವರು ಮಾತಾಡ್ತಾರೆ, ಆ ಮಾತು ನಿಜವಾಗುತ್ತೆ. ಆ ಮಾತಿಗೆ ಅರ್ಥ ಅವ್ರ ಅಭಿಪ್ರಾಯ ಪಟ್ಟಿರ್ಲಿಲ್ಲ. ಅವ್ರಿಗೆ ಏನು ಅಭಿಪ್ರಾಯ ಇತ್ತು ಅಂತಂದ್ರೆ, ವೃಂದಾವನದಲ್ಲಿ ಅವ್ರದ್ದೊಂದು ಜಾಗ ಇದೆ, ಆ ವೃಂದಾವನದಲ್ಲಿ ತಾವು ಇರಬೇಕು ಅಂತ ಇದ್ದು ಅಲ್ಲೇ ಉತ್ತರ ಪ್ರದೇಶದಲ್ಲಿ ಮಾಧ್ವ ಸಿದ್ಧಾಂತವನ್ನ ಪ್ರಚಾರ ಮಾಡೋದು ಕಡಿಮೆ ಆದ್ರಿಂದ ಅಲ್ಲೇ ಇರಬೇಕು ಅಂತ. ಹಾಗಾಗಿ ಅವರು ಇನ್ನು 3 ವರ್ಷಕ್ಕೆ ನಾನು ವೃಂದಾವನ ಪ್ರವೇಶ ಮಾಡ್ತೇನೆ, 3 ವರ್ಷಕ್ಕೆ ವೃಂದಾವನ ಪ್ರವೇಶ ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ತಮಾಷೆ ಅವರು. ಅವ್ರಿಗೆ ಹೇಳಿದ ಪಾಠ ಒಪ್ಪಿಸ್ಬಿಟ್ರೆ ಅವರು ನಮ್ಮ ಸ್ನೇಹಿತರು ಇದ್ದಂತೆ ಇರ್ತಿದ್ರು. ಅವರು ದೊಡ್ಡಸ್ತಿಗೆ ಇನ್ನೊಂದು ಮತ್ತೊಂದು ಏನಿಲ್ಲ, ಪಾಠ ಒಪ್ಪಿಸ್ಬಿಡ್ತಾರೆ ಅಂತಂದ್ರೆ ಅವ್ರ ಜೊತೆ ಹುಡುಗಾಟ ಇದು ಮಾಡ್ಕೊಂಡೆ ಅವ್ರು ಇರ್ತಿದ್ರು. 3 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ ವೃಂದಾವನ ಪ್ರವೇಶ ಮಾಡ್ತೀವಿ ಅಂತ. ಏನ್ ಹೇಳುದು ಈ ಮಾತಿಗೆ ನಾವು ಏನು ಹೇಳಕ್ಕಾಗಲಿಲ್ಲ. ಆದ್ರೆ ಏನದು ದೇವರಿಗೆ ಚಿಂತನೆ ಅಂತಂದ್ರೆ, 3 ವರ್ಷ ಆಯ್ತು. 3 ವರ್ಷ ಆಗುತ್ತು ಸ್ವಾಮಿಯವರು 68ರಿಂದ 70 ಸ್ವಾಮಿಯವರ ಎರಡನೇ ಪರ್ಯಾಯ, ಎರಡನೇ ಪರ್ಯಾಯ, ಎರಡನೇ ಪರ್ಯಾಯ ಆಗುವ ಹೊತ್ತಿಗೆ ಈ ಪಲಿಮಾರು ಮಠದ ಗಲಾಟೆ ಶುರುವಾಯಿತು. ಪಲಿಮಾರು ಮಠದ ಗಲಾಟೆ ಶುರುವಾಗಿ ಕೊನೆಗೆ ಅವ್ರಿಗೆ ಪಲಿಮಾರು ಮಠ ಅದರ ಆಧಿಪತ್ಯ ಬಂದ್ಬಿಡ್ತು. ನಮ್ಗೆ ಏನವ್ರ ಮಾತಿಗೆ ಅರ್ಥ ಅಂದ್ರೆ, ಈ ಕೃಷ್ಣ ಎಲ್ಲಿದಾನೋ ಅದು ವೃಂದಾವನ. ಆದ್ರಿಂದ 2 ವರ್ಷ ಅವರಲ್ಲಿ ಬಂದು ವೃಂದಾವನ ಪ್ರವೇಶ ಮಾಡ್ತೀವಿ ಅಂತ ಏನ್ ಹೇಳ್ತಾ ಇದ್ರು, ಅದು ಅವರು ಅಭಿಪ್ರಾಯ ಪಟ್ಟಿರಲಿಲ್ಲ. ಆದ್ರೆ ಆ ಮಾತು ನಿಜ ಆಯ್ತು. ಕೃಷ್ಣ ತದ್ ವೃಂದಾವನಂ ಹೇಳಿದ್ದಾರೆ ತೀರ್ಥ ಪ್ರವಾಹದಲ್ಲಿ, ಸ್ವತಂತ್ರ ಮಹಾ ಪರಮಃ ವೃಂದಾವನಂ ಪಾವನಂ ಅಂತ ಕೃಷ್ಣದೇವರ ಸನ್ನಿಧಿಯಲ್ಲಿ ಅವರು 2 ವರ್ಷ ಇದ್ರು, ಕೊನೆವರೆಗೂ ಇದ್ರು. ಅಂದ್ರೆ ವೃಂದಾವನ ಪ್ರವೇಶ ಕೊನೆವರೆಗೂ ಅವರು ದೇಹ ತ್ಯಾಗ ಮಾಡಿದ್ದು ಕೃಷ್ಣದೇವರ ಮಠದ ಜಾಗದಲ್ಲಿ. ಆಗ ವೃಂದಾವನ ಪ್ರವೇಶವನ್ನು ಮಾಡಿದ್ರು. ಇಂಥ ಮಾತು ಅವ್ರದ್ದು ಸತ್ಯವಾಗ್ತಾ ಇತ್ತು. ಇನ್ನೊಂದು ಅವರ ಇದನ್ನು ಯೋಚನೆ ಮಾಡಬಹುದು ಅಂತಂದ್ರೆ, ಅದ್ವೈತಗಳ ಜೊತೆಯಲ್ಲಿ ತುಂಬಾ ವಾಕ್ಯಾರ್ಥವನ್ನು ಮಾಡ್ತಾ ಇದ್ರು ಅನಂತಕೃಷ್ಣ ಶಾಸ್ತ್ರಿಗಳು. ಅವತ್ತು ಅನಂತಕೃಷ್ಣ ಶಾಸ್ತ್ರಿ ಅದ್ವೈತ ದೊಡ್ಡ ಪಂಡಿತರು ಅವರು. ಅವ್ರ ಜೊತೆಯಲ್ಲಿ ವಾಕ್ಯಾರ್ಥವನ್ನು ಮಾಡ್ತಾ ಇದ್ರು. ಆಗ ನಾವೇ ತುಂಬಾ ಅಪ್ರಬುದ್ಧರು, ನಮಗೇನು ವ್ಯುತ್ಪತ್ತಿ ಇಲ್ಲ. ಆದ್ರೂ ನಾನು ಕೆಲವು ಸತಿ ಅಲ್ಲಿ ಇರ್ತಾ ಇದ್ದೆ. ಇರ್ತಾ ಇದ್ದಾಗ ಅವರು ಒಂದ್ಸತಿ ಅದು ಅನಂತಕೃಷ್ಣ ಶಾಸ್ತ್ರಿ, ಇವರು ಶಾಂಕರ ಭಾಷ್ಯದಲ್ಲಿ ಹೀಗಿದೆ, ಅದೇ ನೀವು ಹೇಳ್ತಾ ಇರೋ ಶಾಂಕರ ಭಾಷೆಗೆ ವಿರುದ್ಧ ಅಂತ ಅನಂತಕೃಷ್ಣ ಶಾಸ್ತ್ರಿ ಹೇಳಿದ್ರು. ಶಾಂಕರ ಭಾಷ್ಯದಲ್ಲಿ ಹಾಗಿಲ್ಲ ಅಂತ ಅವನು. ಶಾಂಕರ ಭಾಷ್ಯದಲ್ಲಿ ಹಾಗಿಲ್ಲ, ನೀವು ಅಸದನುವಾದ ಮಾಡಿ ನನ್ನ ಮೇಲೆ ದೋಷ ಹೇಳ್ತಾ ಇದ್ದೀರಿ. ಸರಿ, ಹಾಗಾದ್ರೆ ಶಾಂಕರ ಭಾಷ್ಯವನ್ನು ತರಿಸಿ ಅಂತಂದ್ರೆ ಶಾಂಕರ ಭಾಷ್ಯ ತರಿಸಿದ್ರು, ಅಲ್ಲೇ ಇತ್ತು. ಶಾಂಕರ ಭಾಷ್ಯವನ್ನು ತೆಗೆದು ಅವ್ರ ಈ ಪುಸ್ತಕವನ್ನು ತೆಗೆದ್ರೆ ಯಾವ ಪಂಕ್ತಿ ಇರಬೇಕು ಅದರಲ್ಲಿ ಅದೇ ಪಂಕ್ತಿ ಇದ್ದ ಪುಟ ಬಂತು. ಅದೇ ಪಂಕ್ತಿ ಇದ್ದ ಪುಟ ಬಂತು. ಅವ್ರಿಗೆ ಹೇಳ್ತಲು ಅವ್ರಿಗೆ ಪೆಚ್ಚಾಗೋದು ಅವರು. ಅದು ಅದ್ವೈತತ್ವ ಸಮೀಕ್ಷಾದಲ್ಲಿ ಬರೆದಿದ್ದಾನೆ, ಇವ್ರಿಗೆ ಅದ್ವೈತ ಗ್ರಂಥಗಳ ಕ್ಲಪ್ತಿ ಹೇಗೆ ಇದೆ, ನಮಗ ಆ ಕ್ಲಪ್ತಿ ಇಲ್ಲ, ಅಂತ ಕ್ಲಪ್ತಿ ಇದೆ ಅಂತ ಬರ್ಕೊಂಡಿದ್ದಾರೆ. ಆದ್ರೆ ಸ್ವಾಮಿಯವರು ಹೇಳಿದ್ರು, ಆಚಾರ್ಯ ಅನುಗ್ರಹ ನನ್ನ ಮೇಲೆ ಇದೆ ಅಂತ ಹೇಳಿ ತಿಳ್ಕೊಂಡಿದ್ದೀರಿ. ಇಂತಹ ಸಂದರ್ಭ 4 ಸತಿ 5 ಸತಿ ಬಂತು. ಆ ಅದ್ವೈತ ವಿದ್ವಾಂಸರು ನೀವು ಅಸದನುವಾದ ಮಾಡ್ತೀರಿ ಅಂತ ಹೇಳಿದ್ರೆ, ಯಾವತ್ತು ಪುಸ್ತಕ ಹಿಡಿದು ತೆಗೆದಿನೋ, ಯಾವತ್ತು ಅದ್ವೈತ ಸಿದ್ಧಿ ತೆಗೆದಿನೋ, ಯಾವ ಶಾಂಕರ ಭಾಷ್ಯ ತೆಗೆದಿನೋ, ಅವತ್ತು ಅವ್ರು ಯಾವ್ದು ಇಲ್ಲ ಅಂತ ಹೇಳ್ತಾರೆ ಅದೇ ವಾಕ್ಯ ಇದೆ ಇದು. ಇಂಥ ಒಂದು ಆಚಾರ ಅನುಗ್ರಹ ನಾನು ಅನುಭವಿಸಿದ್ದೀನಿ, ಇದರಿಂದ ನಾನು ಆಚಾರ್ಯರು ನನಗೆ ಅನುಗ್ರಹ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಅದೊಂದು ವಿಷಯ. ಅದೊಂದು ಇನ್ನೊಂದು ವಿಷಯ ಜ್ಞಾಪಕ ಬಂತು, ಈಗ ಮರೆತು ಹೋಯ್ತು. ಶಿಷ್ಯ ವಾತ್ಸಲ್ಯ ಅಂತಂದ್ರೆ ಅವರು ಶಿಷ್ಯ ವಾತ್ಸಲ್ಯ, ಅದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದ್ರೆ ಬದರಿ ಯಾತ್ರೆಗೆ ಹೋದ್ವು. ಬದರಿ ಯಾತ್ರೆಗೆ ಹೋದಾಗ ತುಂಬಾ ಭೂಕುಸಿತಕ್ಕೆ ಸಿಕ್ಬಿಟ್ವು ನಾವು. ನಾವು ಬದುಕು ಬಂದಿದ್ದೇ ದೊಡ್ಡದಾಯ್ತು. ಹೀಗಾಗಿ ದೇವಪ್ರಯಾಗದಿಂದ ನಾವು ಬದರಿಗೆ ಹೋಗಕ್ಕೆ 12 ದಿವಸ ತಗೊಳ್ತು ನಮಗೆ. ಹೃಷಿಕೇಶದಿಂದ ತಿರ್ಗಾ ಇದಕ್ಕೆ ಬರ್ಬೇಕಾದ್ರೆ, ಬದಲಿಯಿಂದ ತಿರ್ಗಾ ಹೃಷಿಕೇಶಕ್ಕೆ ಬರ್ಬೇಕಾದ್ರೆ ತಿರ್ಗಾ 10 ದಿವಸ 12 ದಿವಸ ತಿರ್ಗೋದು, 25 ದಿವಸ ಕಾರ್ಯಕ್ರಮ ಆಯ್ತು ಋಷಿಕೇಶದಿಂದ ಹೋಗೋದು. ಸರಿ, ಎಲ್ಲ ಕಡೆ ಭೂ ಕುಸಿತ. ಎಷ್ಟು ನಾವು ದೇವಪ್ರಯಾಗದ ಮುಂದೆ ಹೊರಟು, ನಮ್ಮ ವ್ಯಾನ್ ಮುಂದೆ ಕುಸಿದು ಬಿಡ್ತು ಬೆಟ್ಟ, ಎಲ್ಲ ಅಡ್ಡ ನಿಂತ್ಬಿಡ್ತು. ಇಲ್ಲ, ಸರಿ ಹಿಂದಕ್ಕೆ ಹೋಗೋಣ ಅಂತ ಹೇಳಿದ್ರೆ ಒಂದು ನಿಮಿಷಕ್ಕೆ ಹಿಂದೆ ಅಷ್ಟೇ ಕುಸಿದು ಬಿಡ್ತು.
ನಮ್ಮ ವ್ಯಾನ್ ಮಧ್ಯ ಇದೆ. ಹಿಂದೂ ಅಂದ್ರೆ ಏನು, 100 ಗಜ ಅಲ್ಲ, ನಮ್ಮ ವ್ಯಾನಿಂದ 5 ಅಡಿ ಮುಂದಕ್ಕೆ ದೊಡ್ಡ ರಾಶಿ ಬಿದ್ದಿದೆ ರಸ್ತೆ ಇದು ಗಂಗೆವರೆಗೆ. ನಮ್ಮ ವ್ಯಾನಿಂದ ಹಿಂದೆ 5 ಅಡಿಯಲ್ಲಿ ಇದು ಅಷ್ಟೇ ದೊಡ್ಡ ರಾಶಿ ಬಿದ್ದಿದೆ. ನಾವು ಅಲ್ಲಾಡೋ ಹಾಗೆ ಇಲ್ಲ ಅದು. ಆದ್ರಿಂದ ಹೀಗಾಗಿ ನಾವು ತಿರ್ಗಾ ಏನು ಮಾಡೋಕ್ಕಾಗ್ಲಿಲ್ಲ. ಅಲ್ಲಿಂದ ನಡ್ಕೊಂಡು ಏನೋ ಆ ರಾಶಿಗಳ ಮೇಲೆ ನಡ್ಕೊಂಡು ಬಂದು ದೇವಪ್ರಯಾಗದಲ್ಲಿ 3 ದಿವಸ ಇದ್ವು ನಾವು. ದೇವಪ್ರಯಾಗದಲ್ಲಿ 3 ದಿವಸ ಇದ್ದು ಸ್ವಾಮಿಯವರು ಯಾವುದೋ ಒಂದು ಕಟ್ಟಡ ಅಂದ್ರೆ ಏನು, ಒಂದು ಹಸುಗಳನ್ನ ಕರುಗಳನ್ನ ಕಟ್ಟುವಂತಹದ್ದು ಅಂಥದ್ರಲ್ಲಿ ಈ ರೂಮ್ನಷ್ಟೇನಿದೆ ಅಂತದ್ರಲ್ಲಿ 2 ಭಾಗ ಇತ್ತು. ಅಲ್ಲೇ 3 ದಿವಸ ಮಠ ನಡೀತು. ನಾನು 3 ದಿವಸ ಸ್ವಾಮಿಗಳ ಪಕ್ಕದಲ್ಲಿ ಮಲ್ಕೊಂಡಿದ್ದೆ. ಚಾಪೆ ಅಷ್ಟು ಜಾಗನೂ ಇಲ್ಲ, ಸ್ವಾಮಿಗಳ ಪಕ್ಕದಲ್ಲಿ ಮಲಗಬೇಕು. ಆ ನಮ್ಮನ್ನು ಕಂಡ್ರೆ ಉಳಿದವ್ರಿಗೆ ಆಗೋದಿಲ್ಲ, ವಿದ್ಯಾರ್ಥಿಗಳ ಮೇಲೆ ಪ್ರೀತಿ ಮಾಡ್ತಾರೆ, ಕೆಲಸದವ್ರ ಮೇಲೆ ಪ್ರೀತಿ ಮಾಡೋದಿಲ್ಲ ಅಂತ. ಸ್ವಾಮಿ ಪಕ್ಕದಲ್ಲಿ ಯಾರು ಮಲ್ಸ್ಕೋಬೇಕು, ನೀವು ಮಲ್ಕೊಳ್ಳಿ, ನೀವು ಮಲ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಹೆದರಿಕೆ, ಕಾಲ್ ತಾಕ್ಬಿಟ್ರೆ ಏನ್ ಮಾಡ್ಲಿ ಅಂತ. ಇಷ್ಟು ಜಾಗ ಇಲ್ಲ, ಇದ್ರ ಮೂರನೇ ಎರಡು ಭಾಗ ಜಾಗ, ಅದ್ರಲ್ಲಿ ಇಬ್ರು ಮಲಗಬೇಕು, ಸ್ವಾಮಿಗಳು ಮಲಗಬೇಕು, ನಾನು ಮಲಗಬೇಕು. 3 ದಿವಸ ಮಲಗಿದ್ದೆ, ದೇವರಿಂದ ಕಾಲ್ ತಾಕ್ಲಿಲ್ಲ, ಬದುಕದ್ಯಾ ಅಂತ ನಾನು ಎದ್ದು ಬಂದೆ. ಅಲ್ಲಿ ಮುಂದಕ್ಕೆ ಹೋದ್ವು. ವಾಪಸ್ ಬರ್ತಾ ಏನಾಯ್ತು ಅಂದ್ರೆ, ನಾವು ರುದ್ರಪ್ರಯಾಗದಿಂದ ಮುಂದೆ ಬರ್ತಾ ಇದ್ದೀವಿ, ರಸ್ತೆ ಇದೆಲ್ಲ ಬಿದ್ದಿದ್ದು, ಹಿಂದೆ ಹೋಗುವಾಗ ಬಿದ್ದಿದ್ದು 20 ಅಡಿ 25 ಅಡಿ ಜರಿ ಹಿಂದೆ ಮುಂದೆ ಜರೀತು. ಬರುವಾಗ ಅಲ್ಲಿ ಏನಾಯ್ತು ಅಂತಂದ್ರೆ ಒಂದು 3 ಕಿಲೋಮೀಟರ್ ರಸ್ತೆ ಹೋಗ್ಬಿಡ್ತು, ಬಟ್ ಜರಿದ್ಬಿಡ್ತು. ಒಂದು ಆಗೆಲ್ಲ ಗೇಟ್ ಸಿಸ್ಟಮ್ ಇತ್ತು. ಆ ಗೇಟ್ ಸಿಸ್ಟಮ್ ಇದ್ದಾಗ ಅದೆಲ್ಲ ರೈಲ್ವೆ ಸಿಸ್ಟಮ್ ಇದ್ದದ್ದು. ಒಂದು ಸ್ಟೇಷನ್ ಒಂದು ಸ್ಟೇಷನ್ ಒಂದ್ ಕಡೆ ಹೋದ್ರೆ ಎದುರುಗಡೆ ಯಾವ ವೆಹಿಕಲ್ ಬರೋ ಹಾಗಿಲ್ಲ, ಆಗ ಹೋಗ್ಬೇಕಾಗಿತ್ತು. ನಾವು ನಮ್ಮ ವ್ಯಾನ್ ಅಲ್ಲೇ ಬಿಟ್ಬಿಟ್ಟಿದ್ವಿ, ದೇವಪ್ರಯಾಗದಲ್ಲಿ ತೊಂದರೆ ಆಯ್ತು ಅಂತ ಬಿಟ್ಟು ಬಸ್ನಲ್ಲೇ ಹೋದ್ವು, ಎಲ್ಲ ಕೂತ್ಕೊಳ್ಳೋ ಬಸ್ ಹೋದ್ವು. ಸರಿ, ಅಲ್ಲಿ ಬಂದು ಬೆಳಗ್ಗೆ 8 ಗಂಟೆ ಹೊತ್ತಿಗೆ ಅವ್ರ ಗೇಟ್ ಸಿಸ್ಟಮ್ 6 ಗಂಟೆ ಗೇಟ್ ಹೋದ್ರೆ 6 ಗಂಟೆ ಬರಬೇಕು. ಸರಿ, ಏನಾದ್ರು ಪೂಜೆ ಮಾಡೋಕ್ಕಾಗುತ್ತೆ ಅಂತ ಬಂದು 6 ಗಂಟೆಗೆ ನಾವು ಹೊರಟಿದ್ದೀವಿ ರುದ್ರಪ್ರಯಾಗದಿಂದ. 8 ಗಂಟೆಗೆ ಮುಂದೆ 4 ಕಿಲೋಮೀಟರ್ 3.5 ಕಿಲೋಮೀಟರ್ ರಸ್ತೆ ಜರುಗು. ಏನ್ ಮಾಡುದು, 1 ಗಂಟೆ ಆಯ್ತು, 2 ಗಂಟೆ ಆಯ್ತು. ಮಿಲಿಟರಿ ಅವರು ಬಂದು ಅದು ತೆಗಿಯಕ್ಕಾಗೋದಿಲ್ಲ, ಅದ್ರ ಮೇಲೆ ರಸ್ತೆ ಮಾಡ್ಬೇಕು, ಅದು ಇನ್ನು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳಿದ್ರು. ಹೇಳಿ ಅವನು ಸ್ನಾನ ಆಗಿಲ್ಲ, ಜಪ ಆಗಿಲ್ಲ, ಸ್ನಾನ ಮಾಡೋಣ, ಸ್ನಾನ ಮಾಡೋಣ ಬಾ ಅಂತ ಹೇಳಿದ್ರು. ಸರಿ, ಒಂದು ತಂಬಿಗೆ ಒಂದು ಗಿಂಡಿ ತಗೊಂಡು ನಾ ಇಳಿದೆ, ನಾವಿಬ್ಬರು ಇಳಿದು. ಅದೇನು ಕೊರಕಲು ಕೆಳಗಡೆ, ಅದಕ್ಕೆ ಬರೀ 2 ಕಾಲಿನಲ್ಲಿ ಇಳಿಯಕ್ಕಾಗಲ್ಲ, 2 ಕಾಲು 2 ಕೈ ಉಪಯೋಗಿಸಿ ಇಳಿಬೇಕು. ಆಗ ಒಂದು 60 ಅಡಿ 70 ಅಡಿ ಇಳಿದಿದ್ದಾಯ್ತು. ಇಳಿದಿದ್ದಾಯ್ತು. ಗಂಗೆ ಹರಿತಾ ಇತ್ತು, ಗಂಗೆ ಹರಿತಾ ಇತ್ತು. ಸರಿ, ಆಮೇಲಿಂದ ಸ್ವಾಮಿಗಳು ಅಲ್ಲಿವರೆಗೂ ಹೋಗುತ್ತಲು ದೂರ ನಿಲ್ಲು ಅಂತ ಹೇಳಿದ್ರು ಅವನನ್ನು. ಆಯ್ತು ಆಯ್ತು ಸ್ವಾಮಿ ಅಂತ ಹೇಳಿದ್ರು. ಯಾಕೆ ಹೇಳ್ತಾರೆ ಅಂತ ನನಗೆ ಗೊತ್ತಾಗಿಲ್ಲ. ಆಮೇಲೆ ಅವರೇ ಕೋಪಿನ ನೆನೆಸ್ಕೊಂಡ್ರು, ಕರ್ವಸ್ತ್ರ ನೆನೆಸ್ಕೊಂಡ್ರು, ಸಂಕಲ್ಪ ಮಾಡಿದ್ರು, ಗಂಗೆಯಲ್ಲಿ ಸ್ನಾನ ಮಾಡಿದ್ರು. ಅಲ್ಲೆಲ್ಲ ಹುಡುಕಿದ್ರು, ಏನೋ ಹುಡುಕಿದ್ರು, ಏನು ಹುಡುಕ್ತಾ ಇದ್ದಾರೆ ಅಂತ ಗೊತ್ತಾಗಿಲ್ಲ. ಆಮೇಲಿಂದ ಅಲ್ಲೊಂದು ಕಲ್ಲಿತ್ತು, ಕಲ್ಲಿನಲ್ಲಿ ಬಂದು ನಿಂತ್ಕೊಂಡು ನನ್ನ ಎದುರಿಗೆ ಇಷ್ಟೇ ಜಾಗದಲ್ಲಿ ಮುಳುಗಿ ಮೇಲಕ್ಕೆ ಬರ್ಬೇಕು.
ಬರ್ಬೇಕು ಅಂತಂದ್ರು. ಆಗ ಗೊತ್ತಾಯ್ತು ಅವ್ರು ಏನ್ ಮಾಡಿದ್ದು ಅಂತ. ಗಂಗೆ ಪ್ರವಾಹ ಇತ್ತು, ಗಂಗೆಯಲ್ಲಿ ಕೊಚ್ಕೊಂಡು ಹೋದ್ರೆ ತಾನೇ ಹೊಚ್ಕೊಂಡು ಹೋಗ್ರಿ, ನನ್ನ ಸಾಕ್ಷಿಗೆ ಅಂತ ಕರ್ಕೊಂಡು ಹೋಗಿದ್ದೆ ಅವ್ರು. ಯಾರು ಗೊತ್ತಿಲ್ಲದೆ ಇದ್ರೆ ನಾನು ಸಾಕ್ಷಿಗೆ ಅಂತ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಏನು ಕಲ್ಲಿಗಿಲ್ಲ, ಬಾಧೆ ಇಲ್ಲ ಅಂತ ತಿಳಿದ ಮೇಲೆ ನೀನ್ ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಮೈಯಲ್ಲಿ ಬರ್ಬೇಕು ಅಂತ. ಆಗ ಗೊತ್ತಾಯ್ತು, ಸ್ವಾಮಿ ಎಂತ ಕೆಲಸ ಮಾಡಿದ್ರಿ ನೀವು ಅಂತ ನಾನು ಹೇಳ್ದೆ. ಆ ಸ್ನಾನ ಮಾಡು ಅಂತ ಹೇಳಿದ್ರು. ಇದು ಅವರ ಕಾರುಣ್ಯ, ಅವರ ವಾತ್ಸಲ್ಯ, ಇದಕ್ಕೆ ಸಮಾನವಾದ್ದು ಯಾವುದೂ ಇಲ್ಲ. ಇಂಥ ಒಂದು ಕೆಲಸ. ಇನ್ನು ಅದಾಗತ್ಲು ಏನು ಮಧ್ಯವನ್ನು ಬರ್ತದೆ. ಈ ಅದ್ವೈತ ವಾಕ್ಯಾರ್ಥ ನಡೀತಾ ಇತ್ತು. ಅವರು ಜಪ ಮಾಡೋದು, ಹೋಗಿ ಹಾಗೆ ಕೂತ್ಕೊಳ್ಳೋದು, ಅವರು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿರೋದು, ವಾಕ್ಯಾರ್ಥ ಮಾಡೋದು, ಹೀಗೆಲ್ಲ ಮಾಡ್ತಿದ್ರು. ನಾನು ಇನ್ನು ಹುಡುಕ್ತಾನ ಆನೆ ಅಂತ ಅವ್ರು ಎಷ್ಟು ದೊಡ್ಡವರು ಅಂತ ಗೊತ್ತಾದ್ಮೇಲೆ ಮಾತಾಡಕ್ಕೆ ಹೆದರ್ಕಾಯ್ತು, ಹಾಗೆ ಮಾತಾಡ್ತಿರ್ಲಿಲ್ಲ. ಮುಂಚೆ ಮಾತಾಡ್ತಾ ಇದ್ದೆ. ನಾನು ಕೇಳಿದೆ ಒಂದ್ ದಿವಸ, ಸ್ವಾಮಿ ಅವರೆಲ್ಲ ಅಷ್ಟು ಸಿದ್ಧತೆ ಮಾಡ್ಕೊಂಡು ಬಂದಿರ್ತಾರೆ, ತಾವೇನು ಮಾಡೋದಿಲ್ಲ, ಹಾಗೆ ಹೋಗಿ ಕೂತ್ಕೊಂಡು ವಾಕ್ಯಾರ್ಥ ಮಾಡ್ತೀರಿ ಅಂತ ಕೇಳಿದ್ರೆ ಸ್ವಾಮಿ ಹೇಳಿದ್ರು, ಅದ್ವೈತಗಳನ್ನ ನಿರಾಕರಣೆ ಮಾಡೋಕ್ಕೆ ಪುಸ್ತಕ ಯಾಕೆ ನೋಡ್ಬೇಕು, ನಾನು ಸ್ವಪ್ನದಲ್ಲೂ ಅದ್ವೈತವನ್ನು ಖಂಡನೆ ಮಾಡ್ತೀನಿ ಅಂತ ಹೇಳಿ. ಆ ಮಾತು ಗಂಡಸರಾದ ಮಾತು, ಅದು ನಿಜವಾದ ಶಾಸ್ತ್ರದ ಗಂಡಸರ. ಅದು ಸ್ವಪ್ನದಲ್ಲೂ ಕೂಡ ಸಂಸ್ಕಾರ ಇದೆ, ಸ್ವಪ್ನದಲ್ಲೂ ಕೂಡ ನಾನು ಅದ್ವೈತಗಳ ವಾಕ್ಯಾರ್ಥ ಮಾಡಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರು. ಇದು ಅವರ ಸಿದ್ಧಾಂತ ಎಷ್ಟು ಅವ್ರ ಹೃದಯದೊಳಗೆ ಇಳಿದಿತ್ತು ಅನ್ನೋದಕ್ಕೆ ದೊಡ್ಡ ಸಾಕ್ಷಿ. ಅಂತದೆಲ್ಲ ಬೇಕಾದಷ್ಟು ಘಟನೆಗಳು ನಡೀತು. ಪೇಜಾವರ ಸ್ವಾಮಿ ಜೊತೆಯಲ್ಲಿ ಅಂತ ಹೇಳ್ಕೊಳ್ಳೋ ಘಟನೆ, ಇಂಥ ಹೇಳ್ಕೊಳ್ಳೋ ಘಟನೆ ಇಲ್ಲ. ತುಂಬಾ ಕರುಣಾಳುಗಳು, ತುಂಬಾ ಮೃದುವಾದ ಮನಸ್ಸು ಅವ್ರಿಗೆ. ನೋಡಕ್ಕೆ ಕರಗೋದಿಲ್ಲ, ಕರಗದ್ರೆ ಅದರ ಎದುರಿಗೆ ಬೆಣ್ಣೆನೂ ಇಲ್ಲ, ಹೂವು ಇಲ್ಲ, ಏನೂ ಇಲ್ಲ, ಅಂಥ ಮಾರ್ದವ. ತುಂಬಾ ಮಾತಾಡೋದಿಲ್ಲ, ಮಾತಿನ ಬದಲು ಕೃತಿಯಲ್ಲಿ ತೋರಿಸೋದು, ಕೃತಿಯಲ್ಲಿ ತೋರಿಸೋದು. ನನಗೆ ಅಷ್ಟು ವರ್ಷದಿಂದ ಜ್ಞಾಪಕ ಇದೆ, ಯಾವುದೇ ಒಬ್ಬ ವೈದಿಕರ ವೃತ್ತಿಯಲ್ಲಿ ವಿದ್ವಾಂಸರಾಗ್ಬೇಕಲ್ಲ, ವೈದಿಕ ವೃತ್ತಿಯಲ್ಲಿ ಬಂದು ಸ್ವಾಮಿ ನನ್ನ ಮಗಳ ಕೆಲಸ, ನಾವು ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಜನಕ್ಕೆ ಅವ್ರು ಸಿಂಡಿಕೇಟ್ ಬ್ಯಾಂಕ್ ಕೆಲಸ ಕೊಡಿಸ್ತಾ ಇದ್ರು. ಅವರು ಆ ಸಿಂಡಿಕೇಟ್ ಬ್ಯಾಂಕ್ ಚೇರ್ಮನ್ ಕರೆದು ಒಂದು ಲಿಸ್ಟ್ ಕೊಟ್ಬಿಡ್ತಿದ್ರು, ಇಷ್ಟು ಜನ ಕೆಲಸ ಕೊಡ್ಬೇಕು. ಅದೇನು ಮಾತಾಡುವಾಗಿಲ್ಲ ಅವರು. ಈ ಬ್ಯಾಂಕಿಗೆ ಬೋರ್ಡ್ ಎಕ್ಸಾಮ್ ಇದೆಲ್ಲ ಶುರು ಆಯ್ತಲ್ಲ, ಅದಕ್ಕಿಂತ ಮುಂಚೆನ ಇದರಲ್ಲಿ ಅವ್ರು ಬೇಕಾದವರು ತಮ್ಮವ್ರು ಕೊಡ್ತಾ ಇದ್ರು. ಯಾಕೆ ಕೊಡಬಾರ್ದು ಅಂತ ಹೇಳಿ ಇಷ್ಟು ಜನ ಕೊಡ್ಬೇಕು ಅಂತ ಹೇಳಿ ಯಾರ್ಯಾರಿಗೆ ಅಂಥದ್ದು ನೂರಾರು ಜನಕ್ಕೆ, ಯಾವುದೇ ಉಳಿದ ಎಲ್ಲಾ ಮಠಗಳಲ್ಲೂ ಲೌಕಿಕರ ಪುರಸ್ಕಾರ, ವೈದಿಕರು ಬಂದ್ರೆ ಯಾಕೆ ಬರ್ತಾರೆ ಅಂತ ಮೂಗು ಮುರಿತಾರೆ, ಈ ದುಡ್ಡಿಗೆ ಬರ್ತಾರೆ, ಸಂಭಾವನೆಗೆ ಬರ್ತಾರೆ. ಸ್ವಾಮಿಗಳು ಎಂದೇ ಆ ಕೆಲಸ ಮಾಡಲಿ, ಯಾವ ವೈದಿಕರು ಬಂದ್ರು ಕೂಡ ಅವ್ರನ್ನ ವಿಚಾರಿಸಿ ಅವ್ರಿಗೆ ಏನು ಕಷ್ಟ ಇದೆ ಅಂತ ಹೇಳಿದ್ರೆ ಪರಿಹಾರ ಮಾಡಿ ಹೋದ್ರು. ಅಷ್ಟು ದೊಡ್ಡ ಕರುಣೆ ಅವರು.
ಆ ವಿದ್ಯಾದಲ್ಲಂತೂ ಅವರ ಪ್ರತಿಭೆ ಅಂತಿಂತ ಪ್ರತಿಭೆ ಅಲ್ಲ ಅದು. ಆ ಪ್ರತಿಭೆಯನ್ನು ಗಮನಿಸಿದವರು ದೊಡ್ಡವರು ಮಾತ್ರ, ಭಂಡಾರಕೇರಿ ಸ್ವಾಮಿ ಮಾತ್ರ. ಅವರು ಅವರವ್ರಿಗೆ ಒಂದು ಪ್ರಶಸ್ತಿ ಪತ್ರ ಬರ್ಕೊಟ್ಟಿದ್ರು. ಒಂದು ಪ್ರಶಸ್ತಿ ಬರ್ಕೊಟ್ರು. ಅದು ಒಕ್ಕಣೆ ಉಳಿದೆಲ್ಲ ಬರೆದು, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಈ ಜನ್ಮದಲ್ಲಿ ಯಾರಿಗಾದ್ರೂ ಅಪರೋಕ್ಷ ಜ್ಞಾನ ಕೊಡಬೇಕು ಅಂತಾದ್ರೆ ನನಗ್ ಕೊಡೋದು ಬೇಡ, ನನ್ನ ಪೇಜಾವರ ಸ್ವಾಮಿಗೆ ದೇವರ ಅಪರೋಕ್ಷ ಜ್ಞಾನ ಕೊಡಬೇಕು ಅಂತ ಹೇಳಿ ಮಾಡಿದ್ರು. ಮತ್ತೆ ಅಷ್ಟು ವಾಕ್ಯಾರ್ಥ ಮಾಡ್ತಾ ಇದ್ರು. ಪೇಜಾವರ ಸ್ವಾಮಿ ಇದ್ದ ಕಡೆಯಲ್ಲಿ ಅವರು ವಾಕ್ಯಾರ್ಥ ಮಾಡ್ತಿರ್ಲಿಲ್ಲ, ಎಲ್ಲ ಪೇಜಾವರ ಸ್ವಾಮಿಗಳೇ ಮಾಡ್ತಾ ಇದ್ರು. ಪೇಜಾವರ ಸ್ವಾಮಿ ಮಾಡ್ತಾರೆ. ಅವ್ರು ಸುಮ್ಮನೆ ಒಂದು ಕಷ್ಟದ ವಿಷಯ ಬಂತು ಅಂದ್ರೆ ಮರುದಿವಸ ಬೆಳಗ್ಗೆ <coughs> ವಾಕ್ಯಾರ್ಥ ಮುಂದುವರಿತಾ ಇತ್ತು. ಮರುದಿವಸ ಬೆಳಗ್ಗೆ ಇಬ್ರು ಜೊತೆಯಲ್ಲಿ ಜಪ ಮಾಡೋದು, ಜಪ ಕಡಿಮೆ, ವಾಕ್ಯಾರ್ಥವನ್ನೇ ಮಾಡೋದು. ಜಪ ಮಾಡುವಾಗ ಅದಕ್ಕೆ ಹಿಂದಿನ ಬಂದ ಪ್ರಶ್ನೆಗೆ ಏನು ಉತ್ತರ ಅಂತ ತೀರ್ಮಾನ ಮಾಡ್ಕೊಂಡ್ಬಿಡೋದು. ಇದು ಮೊದಲಿದ್ದ ಕೊನೆವರೆಗೂ ಮಾಡಿದ್ರು. ಮಾಡಿ ಅವ್ರ ಹೋಗಿ ಕೂತ್ಕೊಂಡ ತಕ್ಷಣ ಉತ್ತರ ಹೇಳಿದ್ರೆ ಅವ್ರು ಕಕ್ಕ ಬಿಕ್ಕಿ, ನಿನ್ನೆ ಎಲ್ಲ ಹೇಳಿದ್ರೆ ಬಂದ ತಕ್ಷಣ ಕೂತ್ಕೊಂಡು ಉತ್ತರ ಹೇಳ್ತಾ ಇದ್ದಾರೆ ಅಂತ. ಅದು ಜಪ ಮಾಡುವಾಗ ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡು ಆ ಪ್ರತಿಭೆ ಆಗಿ ಬರ್ತಿತ್ತು, ಆ ಹೇಳಿ ಉತ್ತರನ ಹೇಳಿ. ಇದು ಪ್ರತಿಭೆ. ರಾಮಾನುಜ ಜೊತೆಯಲ್ಲಿ ಮಾತನಾಡ್ತಾ ಏಕವಿಜ್ಞಾನ ಸರ್ವಜ್ಞಾನ ಹೇಳ್ಬೇಕಾಗಿತ್ತು. ಅವ್ರು ಏನೋ ಹೇಳ್ತಾ ಇದ್ರು. ಅದರಿಂದ ವಿಶಿಷ್ಟ ಜ್ಞಾನ ಬಂದಾಗ ವಿಶೇಷ ಜ್ಞಾನ ಬಂದೇ ಬರುತ್ತೆ. ಅದನ್ನು ಬಿಟ್ಟು ಅದಕ್ಕೆ ಅಭಿನ್ನ ನಿಮಿತ್ತೋಪಾದಾನತ್ವ ಹೇಳ್ತಾರೆ ಶಂಕರಾಚಾರ್ಯರು ಹೇಳೋರು, ರಾಮಾನುಜಾಚಾರ್ಯ ಹೇಳ್ತಾರೆ ಪ್ರಕೃತಿಯ ಕಾರಣದಲ್ಲಿ. ಅದಕ್ಕೆ ಅಭಿನ್ನ ನಿಮಿತ್ತೋಪಾದಾನತ್ವ ಹೇಳಬೇಕಾಗಿಲ್ಲ. ವಿಶಿಷ್ಟ ಜ್ಞಾನ ಬಂದಾಗ ವಿಶೇಷ ಜ್ಞಾನ ಬಂದೇ ಬರುತ್ತೆ. ಆಗ ಜಗತ್ ಸೃಷ್ಟಿತ್ವೇನ ಪರಮಾತ್ಮನ ಜ್ಞಾನ ಬರುವಾಗ ವಿಶೇಷತೆಯ ಜಗತ್ಜ್ಞಾನ ಬಂದೇ ಬರುತ್ತೆ. ಅಂದ್ರೆ ಏಕವಿಜ್ಞಾನ ಸರ್ವಜ್ಞಾನ ಹೇಳ್ಬೇಕಾದ್ರೆ ಉಪಾದಾನತ್ವವನ್ನು ಹೇಳಬೇಕಾಗಿಲ್ಲ ಅಂತ ಈ ಮಾತು ಬಂತು. ಏನೋ ಹೇಳ್ತಾ ಇದ್ರು ಸ್ವಾಮಿಯವರು, ಈ ವಿಶಿಷ್ಟ ಜ್ಞಾನ ಪ್ರತಿ ವಿಶೇಷ ಜ್ಞಾನ, ವಿಶಿಷ್ಟ ಜ್ಞಾನ ಬಂದ ವಿಶೇಷ ಜ್ಞಾನ ಬರದೇ ಇರೋದಿಲ್ಲ, ಅದೇ ವಿಶೇಷ ಜ್ಞಾನ ಬಂದೇ ಬರುತ್ತೆ. ಆದ್ರೆ ಜಗತ್ತು ಸೃಷ್ಟಿಕರ್ತತ್ವ ಪರಮಾತ್ಮ ಬರುವಾಗ ಜಗತ್ತು ಬಂದೇ ಬರುತ್ತೆ ಅಂತ ಹೇಳೋದು. ಇದಕ್ಕೆ ಏನು ಉತ್ತರ ಹೇಳಕ್ಕಾಗಲಿಲ್ಲ. ಎಸ್ ವರದಾಚಾರ್ಯ ಏನು ಉತ್ತರ ಹೇಳಕ್ಕಾಗಲಿಲ್ಲ. ಎಸ್ ವರದಾಚಾರ್ಯ ಇಲ್ಲಿದ್ದರು, ಹೇಳಕ್ಕಾಗಲಿಲ್ಲ. ಆಮೇಲಿಂದ ಸರಿ ಅವತನ ಮುಗಿಯಿತು. ಅಷ್ಟು ಸ್ವಾಮಿಯವರನ್ನ ಭಂಡಾರಕೇರಿ ಸ್ವಾಮಿಯವರು ಪೇಜಾವರ ಸ್ವಾಮಿಯವ್ರನ್ನ ಅಷ್ಟು ಪ್ರಶಂಸೆ ಮಾಡಿದ್ರು. ನನ್ನ ಕೈಲಿ ಹೇಳಿದ್ರು ಸ್ವಾಮಿ ಪೇಜಾವರ ಸ್ವಾಮಿಯವರು, ಇಷ್ಟು ಸಂತೋಷ ಪಟ್ಟಿದ್ದು ಸ್ವಾಮಿಯವ್ರನ್ನ ಎಂದೂ ನೋಡಿರಲಿಲ್ಲ, ಆದರೆ ಈ ವಾಕ್ಯದಲ್ಲಿ ಅಷ್ಟು ಸಂತೋಷ ಆಯಿತು ನಾನು ಹೇಳಿದ ವಿಷಯಕ್ಕೆ ಅಂತ ನನ್ನ ಕೈಲಿ ಸ್ವಾಮಿಯವರು ಹೇಳಿದ್ರು. ಅಂಥ ಪ್ರತಿಭೆ ಅಂದ್ರೆ ಅಂಥ ಪ್ರತಿಭೆ. ಒಂದು ಪೂನಾದಲ್ಲಿ ಒಂದು ದೊಡ್ಡ ವಾಕ್ಯಾರ್ಥ ಆಯ್ತು. ಅಪ್ಪ ಜ್ಞಾನ ಇಷ್ಟೇ ಸಾಕು, ಅಜ್ಞಾನ ನಿವೃತ್ತಿಗೆ ಪ್ರಸಾದ ಬೇಕಾಗಿಲ್ಲ, ಪ್ರಸಾದ ಬೇಕಾಗಿಲ್ಲ ಅನ್ನೋ ವಾಕ್ಯಾರ್ಥ ತುಂಬ ಆಯ್ತು. ಸ್ವಾಮಿಯವರು ಒಂದೇ ಒಂದು ವಿಲಂಬ ಕಿನ್ನಿಬಂಧನ, ಅಪರೋಕ್ಷ ಜ್ಞಾನ ಆದ್ಮೇಲೆ, ಜ್ಞಾನ ಬಂದ ಮೇಲೆ ಒಟ್ಟಿಗೆ ಮೋಕ್ಷ ಆಗಬೇಕಾಗಿತ್ತು. ಪಾಪ ಜೀವನ್ಮುಕ್ತಿ ಅವಸ್ಥೆಯನ್ನು ಹೇಗೆ ಅಂಕಿಕ ಹೇಗೆ ಕೂಡಿಸ್ತೀರಿ, ಹೇಗೆ ಕೇಳ್ತಿರುತ್ತೆ. ಯಾರ್ಯಾರು ಉತ್ತರ ಹೇಳಕ್ಕಾಗಲಿಲ್ಲ.
ವಿಳಂಬ ಕಾರಣ.
ಅಪರೋಕ್ಷ ಜ್ಞಾನ ಬಂದ ಮೇಲೆ ಪ್ರಾರಬ್ಧ ಕರ್ಮ ಕ್ಷಯಕ್ಕೆ ಒಂದಿಷ್ಟು ಇದಿದೆಯಲ್ಲ, ಕಾಲ ಇದೆಯಲ್ಲ, ಅದನ್ನ ಕೇಳಿ ಎಲ್ಲ ನಿಂತು ಹೋದ್ರು. ಸ್ವಾಮಿಯವ್ರಿಗೆ, ಭಂಡಾರ್ಕರ್ ಸ್ವಾಮಿಯವ್ರಿಗೆ ತುಂಬಾ ಸಂತೋಷ ಆಯ್ತು. ಒಂದ್ಸತಿ ಅದು ವ್ಯಾಕರಣದ ಇವರೆಲ್ಲ ಬಂದದ್ದು, ಕಾಶಿಯಲ್ಲಿ ವ್ಯಾಕರಣ ಓದುವರು. ಅರ್ಥವಧಾತು ಅಪ್ರತ್ಯಯ ಪಾದ ಪ್ರಾತಿಪದಿಕಂ ಅಂತ ಮೊದಲನೇ ಸೂತ್ರ, ಅದರ ಮೇಲೆ ವಾಕ್ಯಾರ್ಥ ನಡೀತು. ವಾಕ್ಯಾರ್ಥ ನಡೆಯುವಾಗ ಅವ್ರು ಏನು ಹೇಳಿದ್ರು, ಅವರು ಒಂದು ಕ್ರೋಡಪತ್ರ ಹುಡ್ಕೊಂಡು ಬಂದಿದ್ರು. ಇಲ್ಲಿವ್ರಿಗೆ ಯಾರಿಗೂ ಆ ಕ್ರೋಡಪತ್ರ ಗೊತ್ತಿರಲಿಲ್ಲ. ಆ ಕ್ರೋಡಪತ್ರ ಗೊತ್ತಿರಲಿಲ್ಲ. ಆದ್ರಿಂದ ಅವರು ಏನು ಅವನು ಏನು ಹೇಳ್ದ ಅಂದ್ರೆ, ಆ ಮೊದಲನೇ ಕೋಟಿ ಇದೆ ಅಲ್ಲಿ, ಹರಿಸುವತಿ ಅಂತ ಪ್ರಯೋಗ ಆಗಲಿ, ಹರಿಸು ಅನ್ನೋದು ಒಂದು ಪ್ರಾತಿಪದಿಕ ಸಂಜ್ಞೆ ಬಂದು ಹರಿಸುವತಿ ಅಥವಾ ಹರಿಸುವತಿ ಅಂತ ಆಗಲಿ ಅಂತ ಒಂದು ಮೊದಲನೇ ಆಪತ್ತಿ. ಇವರು ರಾಮಾನುಜಯ್ಯಂಗಾರ್ ಇದ್ರು, TS ಅವರು ಇದ್ರು, ರಾಮಾನುಜಾಚಾರ್ಯ ಅಲ್ಲ, ವ್ಯಾಕರಣದ NT Srinivasa Iyengar, ಅವ್ರ ತಂದೆಯವರು ವ್ಯಾಕರಣ ಪಂಡಿತರು. ಅವರು ಏನು ಹೇಳ್ತಾರೆ, ಅವ್ರು ಏನು ಹೇಳಿದ್ರು, ಅವರು ಹರಿಸುವತಿ ಅನ್ನೋದನ್ನು ಇಳಿಸ್ಕೊಳ್ಕಾಗಿಲ್ಲ. ಹಾಗಾದ್ರೆ ಸುವತಿ ಇತಿ ಸ್ಯಾತ್, ಅದಿಲ್ಲ ಅಲ್ಲಿ. ಆದ್ರೆ ಇವ್ರು ಹೇಳಿದ್ದಕ್ಕೆ ಅದನ್ನು ಉಳಿಸ್ಕೊಳ್ಕ ಸುವತಿ ಇತಿ ಪ್ರಯೋಗ ಸ್ಯಾತ್. ಅದಕ್ಕೆ ಸ್ವಾಮಿ ನಿಂತು ಹೋಯ್ತು. ಸ್ವಾಮಿಯವರು ಬಂದು ಮರುದಿವಸ ಬಂದು ಕೂತ್ಕೊಂಡ್ರು. ಅರ್ಥವಾದ ಅಧಾತುರ ಪ್ರತ್ಯಯ ಪ್ರಾತಿಪದಿಕ ಕಡೆಯಲ್ಲಿ ಏನೋ ಸುಬಂತ ಭಿನ್ನತ್ವವನ್ನು ಹಾಕಬೇಕು ಅಂತ ಹೇಳಿದ್ರು. ಹರೀಶು ಅನ್ನೋದು ಸುಬಂತ ಆಗುತ್ತೆ, ಆ ಸುಬಂತ ಭಿನ್ನತ್ವವನ್ನು ಹಾಕ್ಬೇಕು ಅಂತ ಇನ್ನೂ ಸ್ಪಷ್ಟವಾಗಿ ಏನು ಹೇಳಿದ್ರು. ಎಲ್ಲ ಡಂಗಾಗಿ ಹೋದ್ರು. ಆಮೇಲೆ ಅವನು ಬಂದಿದ್ದ ದೊಡ್ಡ ಪೈಲ್ವಾನ ಅಂತ ಇದ್ದವನು ಅವನು ನನ್ನ ಕೈಲಿ ಹೇಳ್ದ, ನಾವು ಕ್ರೋಡಪತ್ರ ಓದಿ ಸ್ವಾಮಿಯವರು ಏನು ಓದಿಲ್ಲ, ಸರಿಯಾದ ಉತ್ತರವನ್ನು ಹೇಗೆ ಹೇಳಿದ್ರು ಅವ್ರು ಉತ್ತರ ಗೊತ್ತಿಲ್ಲ ಅಂತ ಹೇಳ್ದ. ಅಂತ ಪ್ರತಿಭೆ, ಯಾವುದೇ ಶಾಸ್ತ್ರ ಅಂತ ಪ್ರತಿಭೆ. ನ್ಯಾಯಶಾಸ್ತ್ರ ನಾವು ಮೊದಲು ನಿಂತ್ಕೊಳ್ಳುವಾಗ ಪಾಠ ಹೇಳಿದ್ರೆ ಏನೋ ನಮ್ಮ ಯೋಗ್ಯತೆ ಪಾಠ ಹೇಳ್ತೀವಿ. ನಾವು ಯಾವುದೇ ಗ್ರಂಥದ ಮಧ್ಯೆ ಎಲ್ಲಿ ನಮಗೆ ಸಿಗ ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಸ್ವಾಮಿ ಕೇಳಿದ್ರೆ 2 ನಿಮಿಷ ನೋಡಿ ಅದಕ್ಕೆ ಅರ್ಥವನ್ನು ಹೇಳ್ತಾ ಇದ್ರು. ಪ್ರಾಮಾಣ್ಯವಾದ ಪ್ರಹ್ಲಾದಾಚಾರ್ಯ ಪ್ರಾಮಾಣ್ಯವಾದವನ್ನು ಪಾಠ ಮಾಡ್ತಾ ಇದ್ರು. ನಾವು ಪ್ರಾಮಾಣ್ಯವಾದ ಕಷ್ಟ ಅಂತ ಬಿಟ್ಟೇ ಬಿಟ್ಟಿದ್ದು, ಅದನ್ನೆಲ್ಲ ಪ್ರಮಾಣ ಮಾಡಿದ್ರು. ನಾವು ಪಾಠ ಹೇಳೋದು, ಯಾರು ಪಾಠ ಹೇಳುವಾಗ ಅದು ಪ್ರಾಮಾಣ್ಯವಾದ ಆಗ್ಬೋದು, ಚಲಕ್ಷಣೆ ಆಗ್ಬೋದು, ಸಿದ್ಧಾಂತ ಲಕ್ಷಣ ಆಗ್ಬೋದು, ಸಾಮಾನ್ಯ ನಿರುಕ್ತಿ ಆಗ್ಬೋದು. ಮಧ್ಯದಲ್ಲಿ ಎಲ್ಲೋ ಒಂದು ಇದು ಬಂತು ಅಂತಂದ್ರೆ ಹಿಂದೆ ನೋಡೋಗಿಲ್ಲ, ಮುಂದೆ ನೋಡೋಗಿಲ್ಲ, ತಕ್ಷಣದಲ್ಲಿ ಉತ್ತರವನ್ನು ಹೇಳ್ತಾ ಇದ್ರು. ಅಂತ ಪ್ರತಿಭೆ ಅವರು. ಆ ಸ್ಮರಣ ಶಕ್ತಿ ಅವ್ರದ್ದು ಅಸಾಧಾರಣ ಸ್ಮರಣ ಶಕ್ತಿ. ವಿದ್ಯಾಪೀಠದಲ್ಲಿ ವಾಚಾ ಪರೀಕ್ಷೆಯನ್ನು ಮಾಡ್ತಾ ಇದ್ರು. ವಾಚಾ ಪರೀಕ್ಷೆ ಮಾಡಿ ವಿದ್ಯಾಪೀಠದಲ್ಲಿ ಸ್ಕಾಲರ್ಶಿಪ್ ಕೊಡೋದು ಉಂಟು. ಸ್ಕಾಲರ್ಶಿಪ್ ಕೊಡ್ಬೇಕಾದ್ರೆ ನಂಬರ್ ಮೇಲೆ ಸ್ಕಾಲರ್ಶಿಪ್ ಕೊಡೋದು.
ಅದು ವಾಚಾ ಪರೀಕ್ಷೆ ಮಾಡಿ ಹೊರಟು ಹೋಗ್ತಾರೆ, ಅರ್ಜೆಂಟ್ ಅವರು ಹೊರಟು ಹೋಗ್ತಾ ಇದ್ರು. ಸರಿ, ಅರ್ಜೆಂಟ್ ಹೊರಟು ಹೋಗ್ತಾ ಇದ್ರು. ಏನು ದುಡ್ಡು ಕೊಡ್ಬೇಕು ಅದಕ್ಕೆ, ಪ್ರಿನ್ಸಿಪಾಲ್ ಆದವರು ಸ್ವಾಮಿ ಅವ್ರಿಗೆಲ್ಲ ವಿದ್ಯಾರ್ಥಿ ಕೊಡ್ಬೇಕು, ತಮ್ಮ ಮಾರ್ಕ್ಸ್ ಲಿಸ್ಟ್ ಬರಲಿಲ್ಲ, ನಂಬರ್ ಹೇಳಿಲ್ಲ ಅಂತ. ಹಾ ಹೇಳ್ತೀನಿ ಹೇಳ್ತೀನಿ. 8 ತಿಂಗಳಾಗುತ್ತೋ ಇನ್ನು ತಡ ಮಾಡೋಕ್ ಸಾಧ್ಯ ಇಲ್ಲ ಅಂತ ಕೇಳಿದ್ರೆ 8 ತಿಂಗಳಾಗುತ್ತೋ ಕೂತ್ಕೊಂಡು ಕೂತ್ಕೊಂಡು ಯಾರ್ಯಾರ್ದು ಇವನು, ಯಾರು ಇವನು ಗೋಪಾಲ, 3 ಪ್ರಶ್ನೆ ಕೇಳಿದ್ದು, ಒಂದು ಪ್ರಶ್ನೆ ಉತ್ತರ ಹೇಳ್ದೆ, ಇನ್ನೊಂದು ಪ್ರಶ್ನೆಗೆ ತಡವರ್ಸ್ದ, ಅವನಿಗೆ ಇಷ್ಟು ನಂಬರ್ ಹಾಕು. 8 ತಿಂಗಳಾಗತ್ಲು, 8 ತಿಂಗಳ ಹಿಂದೆ ಹೇಳಿದ ಪ್ರಶ್ನೆಗೆ ಅವನು ಉತ್ತರ ಹೇಳಿದ್ದನ್ನು ಜ್ಞಾಪಿಸ್ಕೊಂಡು ಅವತ್ತು ನಂಬರ್ ಹಾಕ್ತಾ ಇದ್ರು. ಇದು ಅವರ ಸ್ಮರಣಶಕ್ತಿ ಇತ್ತು ಅಂತ ದಿವ್ಯವಾದ ಪ್ರತಿಭೆ ಅವರದ್ದು. ಯಾವ್ದು ಪ್ರತಿಭೆ ಯಾವಾಗಲೂ ಅವ್ರ ನಾವು ಜ್ಞಾಪಿಸ್ಕೊಳ್ಳೋದು. ಅವ್ರಿಗೆ ಆಶ್ರಮದದ್ದು ಇದರ ಹತ್ರ ಎಲ್ಲಿ ಯಂತ್ರೋದ್ಧಾರಕರ ಹತ್ರ, ಆ ಯಂತ್ರೋದ್ಧಾರಕ ಮೂರ್ತಿಗೂ ಅವ್ರ ಜೀವನಕ್ಕೂ ತುಂಬಾ ಸಾಮ್ಯ ಇತ್ತು. ಆ ಯಂತ್ರೋದ್ಧಾರಕ ಮೂರ್ತಿ ಎಷ್ಟು ಚಿಕ್ಕದೋ ಹಾಗೆ ಇದು ವಾಮನ ಮೂರ್ತಿ ನಮ್ಮ ಸ್ವಾಮಿ. ಆದ್ರೆ ಯಂತ್ರೋದ್ಧಾರಕ ಮೂರ್ತಿ ಹೇಗೆ ಷಟ್ಕೋಣ ಮಂಡಲದಲ್ಲಿದ್ದಾರೆ ಹಾಗೆ ಷಟ್ಕೋಣ ಮಂಡಲ ವಾಯುಮಂಡಲ ಅದು. ಇವರ ಆಚಾರ ಸಿದ್ಧಾಂತ ಪರಿಧಿಯಲ್ಲೇ ಇದ್ದಾರೆ ಹೊರತಾಗಿ ಅದನ್ನು ಬಿಟ್ಟು ಎಂದೂ ಹೋಗೋರಲ್ಲ. ಆದ್ರೆ ಅದಕ್ಕೊಂದು ದೊಡ್ಡ ವೃತ್ತ ಇದೆ, ಆ ವೃತ್ತಕ್ಕೆ ಲಿಮಿಟ್ ಇಲ್ಲ, ಎಷ್ಟು ದೊಡ್ಡ ಬೇಕಾದ್ರೂ ಆಗ್ಬೋದು. ಅದನ್ನ ಎಷ್ಟು ಹೋದ್ರೂ ದೊಡ್ಡದಾಗಿ ಹೋದ್ರು ಕೂಡ ಆ ವೃತ್ತದ ಒಳಗೆ ಆ ಷಟ್ಕೋಣ ಮಂಡಲದ ಮಧ್ಯದಲ್ಲೇ ಇದು ಹೋಗ್ತಾರೆ ಹೊರತಾಗಿ ಷಟ್ಕೋಣ ಮಂಡಲ ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಕೊನೆಯಲ್ಲಿ ಆ ಕಪಿ ಬಂಧ ಇದೆ. ಆದ್ರಿಂದ ಒಳಗೂ ಆ ಕಪಿಯ ಆವೇಶ ಅವರಿಗೆ, ಹೊರಗಡೆ ಕಪಿ ಒಂದು ಆ ಕಪಿ ಬಂಧನ ಎಂದೂ ದಾಟೋರಲ್ಲ ಅವರು. ಆದ್ರಿಂದ ಅದು ಅವರ ಜೀವನಕ್ಕೆ ಆ ವೇಗ ಏನಿದೆ ಅಲ್ಲಿ ನೀವು ನೋಡಿಲ್ಲ ಅದನ್ನ. ಯಾವುದೋ ಚಕ್ರತೀರ್ಥದ ವೇಗ ನಾವು ನೋಡಿದೀವಿ. ಈಗ ಇದು ಹೊಸಪೇಟೆ ಡ್ಯಾಮ್ ಆಗೋದಕ್ಕಿಂತ ಮುಂಚೆ ಅಲ್ಲಿ ಮಂಡಿ ಮಟ್ಟದ ನೀರಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ, ಆನೆ ಕೊಚ್ಕೊಂಡು ಹೋಗ್ತಾ ಇತ್ತು ಬೇಕಾದ್ರೆ ಅಂಥದ್ದು. ಹಾಗೆ ಅವ್ರ ಜೀವನದ ವೇಗ, ಮಿಂಚಿನ ಸಂಚಾರ, ಯೋಚನೆ ಮಾಡೋದು ಅಷ್ಟೇ ಶೀಘ್ರವಾಗಿ. ಅವ್ರ ಜೀವನದಲ್ಲಿ ಎಷ್ಟು ಕೆಲಸವನ್ನು ಮಾಡಿದ್ರು ಯಾರು ಮಾಡಕ್ ಸಾಧ್ಯ? ಪೇಜಾವರ ಮಠಕ್ಕೆ ಏನು ಅಂತ ಸಂಪತ್ತಿತ್ತು, ಏನು ಸಂಪತ್ತಿಲ್ಲದೆ ಬರೀ ಕೈಯಲ್ಲಿ ಒಂದು ಸಾಮ್ರಾಜ್ಯ ನಿರ್ಮಾಣವನ್ನು ಮಾಡಿದ್ರು. ಕೇವಲ ತಮ್ಮ ಪ್ರತಿಭೆಯಿಂದ, ತಮ್ಮ ಜನಾನುರಾಗದಿಂದ, ತಮ್ಮ ಮಿಂಚಿನ ಸಂಚಾರದಿಂದ ಎಲ್ಲರ ಹೃದಯವನ್ನು ಸ್ಪರ್ಶ ಮಾಡುವಂತೆ ಮಾತಾಡ್ತಾ ಇದ್ರು. ಅವರ ಉಪನ್ಯಾಸ ಅಂದ್ರೆ ಅದು ಪಾಠ ಇದ್ದಂತೆ, ಜನಕ್ಕೆ ಅರ್ಥವಾಗಬೇಕು. ಜನಕ್ಕೆ ಅರ್ಥವಾಗದೆ ಮುಂದಕ್ಕೆ ಹೋಗೋ ಹಾಗಿಲ್ಲ. ಅಂದ್ರೆ ಹೇಳಿದ ವಿಷಯವನ್ನ 3 ಸತ್ಯ ಆಡುದು, 4 ಸತ್ಯ ಹೇಳಿ ಜನಗಳ ಚಪ್ಪಾಳೆ ತಟ್ಟಿದ್ರೆ ಅದು ಮುಂದಿನ ವಿಷಯಕ್ಕೆ ಹೋಗ್ಬೇಕು. ಇದು ಅವರ ಉಪನ್ಯಾಸ. ಆ ದಿನ ಜನಪ್ರಿಯತೆ ಉಂಟಾಯ್ತು. ಏನ್ ಹೇಳ್ತಾರೆ ನಾವೆಲ್ಲ ಹೇಳಿದ್ರೆ ಅದು ಅರ್ಥವಾಗಲಿ ಬಿಡ್ಲಿ, ನಾವು ಒಂದು ವಿಷಯ ಹೇಳಿ ಇನ್ನೊಂದು ವಿಷಯಕ್ಕೆ ಹೋಗ್ತೀವಿ. ಅವ್ರು ಹೇಳಿದ ವಿಷಯ ಅರ್ಥ ಆಗ್ಲೇಬೇಕು ಇದ್ದ ಶ್ರೋತೃಗಳಿಗೆ ಅಂತ ಈಗ ಅವರು ಇದಿತ್ತು. ತುಂಬಾ ದೊಡ್ಡ, ಇನ್ನು 10 ವರ್ಷ ಖಂಡಿತ ಅವರು ಬದುಕ್ತಿರುತ್ತಿದ್ರು, ನಾವು ಕಳ್ಕೊಂಡ್ರು ಅಷ್ಟೇ ಅವರು ಅಂತ ಆಯ್ತು. ಅವ್ರು ಸ್ಮರಣೆ ಮಾಡಿ ದೇವ್ರಿಗೆ ಸ್ವಲ್ಪ ಶ್ರೀಕೃಷ್ಣ.